ತಲುಪು ಕಪ್ಪಮಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆ ಗ್ರಾಮ ಪಂಚಾಯತಿ ಕಚೇರಿ ಆವರಣದಲ್ಲಿ ಈ ಒಂದು ದಿನ ನಮ್ಮ ಸಿಬ್ಬಂದಿ ಜಲಗಾರರು ಮತ್ತು ಸಿಬ್ಬಂದಿ ಸಮ್ಮುಖದಲ್ಲಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ವಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ದಿನಾಂಕ ಹದಿನೇಳರಿಂದ ಅಕ್ಟೋಬರ್ ಎರಡನೇ ವರೆಗೂ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರತಕ್ಕಂಥ ಎಲ್ಲಾ ಗ್ರಾಮಗಳಲ್ಲಿ ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯರ ಸಮುದ್ರದಲ್ಲಿ ಎಲ್ಲ ಸ್ವಚ್ಛತೆ ಮಾಡ್ಬೇಕಂತ ಒಂದು ಸರ್ಕಾರ ಆದೇಶ ಆಗಿರೋದ್ರಿಂದ ನಾವು ಪ್ರತಿ ಗ್ರಾಮ ಪಂಚಾಯತಿ ನಮ್ಮ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ದಿವಸಾನು ಸರ್ಕಾರಿ ಕಾರ್ಯಕ್ರಮ ಹೊಮ್ಮಕೊಂಡಿರೋದ್ರಿಂದ ಇದು ಗ್ರಾಮ ಪಂಚಾಯತಿ ಆವರಣ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತ ಶಾಲಾ ಕಟ್ಟಡದ ಆವರಣ ಮತ್ತು ಅಂಗವಾಡಿ ಕೇಂದ್ರದ ಆವರಣ ಮತ್ತು ಆರ್ ಒಂಟು ಮತ್ತು ಸರ್ಕಾರಿ ಸರ್ಕಾರಿ ಕಟ್ಟಡ ಏನಿದಾವೋ ಅದೆಲ್ಲ ಕೂಡ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತಿ ಆದೇಶದ ಮೇರೆ ಮೇರೆಗೆ ನಾವು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಅಕ್ಟೋಬರ್ ಎರಡನೇ ತಾರೀಕು ಸ್ವಚ್ಛ ಮುಕ್ತ ಗ್ರಾಮ ಮಾಡಬೇಕು ಅಂತ ಹಮ್ಮಿಕೊಂಡಿರೋದ್ರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರಿಂದ ಗ್ರಾಮ ಪಂಚಾಯತಿ ಆವರಣ ಇದು ಬೈಪಾಸ್ ರಸ್ತೆ ಇರೋದ್ರಿಂದ ನಮ್ಮ ಮೇಲಾಧಿಕಾರಿಗಳ ಆದೇಶ ಸೂಚಿಸಿರುವ ಮೇರೆಗೆ ಅವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ ಈಗಾಗಲೇ ಇಪ್ಪತ್ತೆರಡರಿಂದ ನಾವು ಎಲ್ಲಾ ಗ್ರಾಮಗಳಲ್ಲಿ ಈಗಾಗಲೇ ಅಂಗನವಾಡಿ ಮತ್ತು ಶಾಲಾ ಆವರಣ ಆರ್ವಾ ಪ್ಲಾಂಟು ಭಜನೆ ಮಂಡಳ ಸರ್ಕಾರಿ ಕಾರ್ಯ ಕಟ್ಟಡ ಎಲ್ಲ ಮಾಡ್ತಾ ಇದ್ವಿ ಈ ಒಂದು ದಿನ ನಾವು ಇವತ್ತು ಇಪ್ಪತ್ತ ಎರಡನೇ ತಾರೀಕು ದಿನದಲ್ಲಿ ನಾವು ಶಾಲಾ ಆವರಣ ಗ್ರಾಮ ಪಂಚಾಯತ್ ಆವರಣದಲ್ಲಿ ಇವತ್ತು ಸ್ವಚ್ಛತೆಯನ್ನ ಮಾಡ್ತಾ ಇದ್ವಿ ಅಂತ ಈ ಒಂದು ಸಂದರ್ಭದಲ್ಲಿ ಜನ ಜನರಿಗೆ ಈಗ ನಾವು ಎಲ್ಲ ಮನವರಿಕೆ ಮಾಡಿದ್ವಿ ಜನರ ಸ್ವಚ್ಛತೆ ಇದ ಸ್ವಚ್ಛತೆ ಇದ್ರೆ ಯಾವ್ದು ಕಾ ರೋಗ ನಮ್ಮ ಮನೆಗಳ ಹತ್ರ ನಾವೇ ನಾವು ಸ್ವಚ್ಛತಾಗಿ ಇಟ್ಕೊಂಡ್ರೆ ನಮ್ದು ಯಾವ ಮುಂದಿನ ದಿನಗಳಲ್ಲಿ ಯಾವುದೇ ಬರಬ ಬಾರದಂತೆ ಅವ್ರಿಗೂ ಕೂಡ ಒಂದು ಮನವರಿಕೆಯನ್ನು ಮಾಡಿದಿವಿ ನಮ್ಮ ಗ್ರಾಮ ಪಂಚಾಯತ್ ಅವರು ಕೂಡ ಪ್ರತಿ ದಿವಸನೂ ಗ್ರಾಮಗಳಲ್ಲಿ ಈಗಾಗಲೇ ಸೂಚನೆ ಕೊಡ್ತಾ ಇದ್ದಾರೆ ನಮ್ಮ ಮನೆಗಳ ಹತ್ರ ಆ ನೀಟ್ ಆಗಿದ್ರೆ ಸ್ವಚ್ಛತೆ ಇದ್ರೆ ಯಾವ ರೋಗ ರುದ್ಧ ಬರೋದಿಲ್ಲ ನಾವು ಆರೋಗ್ಯವನ್ನು ಕಾಪಾಡಬಹುದು ಅನ್ನೋ ಉದ್ದೇಶದಿಂದ ಜನರ ಹತ್ರ ಕೂಡ ಒಂದು ಮನವರಿಕೆ ಆಗಿದೆ ಅವ್ರಿಗೂ ಕೂಡ ಸ್ವಚ್ಛತೆ ಮಾಡ್ಬೇಕು ಅನ್ನೋದು ಒಂದು ಮನವರಿಕೆ ಆಗಿದೆ ಆ ಪ್ರತಿದಿನ ನಡೀತಾ ಇರ್ತದೆ ಪ್ರತಿದಿನನೂ ಸ್ವಚ್ಛ ವಾಹಿನಿಯಲ್ಲಿ ನಾವು ಪ್ರತಿ ಒಂದು ಹಳ್ಳಿಗೆ ಹೋಗ್ತಾ ಇರ್ತೀವಿ ಈಗ ಸರ್ಕಾರ ಆದೇಶ ಪ್ರಕಾರ ಈ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ವಿಶೇಷವಾಗಿ ಸ್ವಚ್ಛತೆ ಮಾಡ್ಬೇಕು ಅನ್ನೋದು ಒಂದು ಕಾರ್ಯಕ್ರಮ ನಮ್ಮಕೊಂಡಿರೋದ್ರಿಂದ ನಮಗೆ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಎಲ್ಲಾ ಸಿಬ್ಬಂದಿಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಅಧ್ಯಕ್ಷರು ಸದಸ್ಯರು ಎಲ್ಲರೂ ಕೂಡನು ಅದರಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ